ಅಂದ್ರೆ ಇಲ್ಲಿ ಹೈಕೋರ್ಟ್ ನಲ್ಲಿ ಸಿಕ್ಕಂತ ರಿಲ್ಯಾಕ್ಸೇಷನ್ ಸುಪ್ರೀಂ ಕೋರ್ಟ್ನಲ್ಲಿ ಉಲ್ಟಾ ಹೊಡಿಲಿಕ್ಕೆ ಏನ್ ಕಾರಣವಾಯ್ತು ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ನಿಮ್ಮಿಂದ ಎಕ್ಸ್ಪ್ಲನೇಷನ್ ಬೇಕು ಸರ್. ನಾನು ನಾಗರಾಜ್ ಸರ್ನ ಕ್ವಿಕ್ ಆಗಿ ಮಾತನಾಡ್ಸ್ಕೊಂಡು ಬರ್ತೀನಿ, ಹಾಗೆ ಗಣೇಶ್ ಸರ್ನ ಕೂಡ. ನಾಗರಾಜ್ ಸರ್, ಇಲ್ಲಿ ಹೈಕೋರ್ಟ್ನಲ್ಲಿ ವಿಚಾರಣೆ ಆಗೋ ಸಂದರ್ಭದಲ್ಲಿ ಪೊಲೀಸರ ತನಿಖೆ ಹಾಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರೋ ಅಂಶಗಳ ಬಗ್ಗೆ ಬಹಳ ನೆಗೆಟಿವ್ ಆಗಿ ಮಾತುಗಳಾಗ್ತಾ ಇತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ಬರೆದಿರುವ ಚಾರ್ಜ್ ಶೀಟ್ ಹಾಗೆ ತನಿಖೆ ಅದರಿಂದಾಗಿಯೇ ಬೇಲ್ ಸಿಕ್ಕಿಬಿಡ್ತು ಅನ್ನೋ ರೀತಿಯಲ್ಲಿ ಚರ್ಚೆ ಕೂಡ ಆಗಿದ್ದು ನಿಮ್ ಗಮನ ಕೂಡ ಬಂದಿರುತ್ತೆ. ಬಟ್ ಇದಕ್ಕೆ ಉಲ್ಟಾ ಅನ್ನೋ ರೀತಿಯಲ್ಲಿ ಇವತ್ತು ಜಡ್ಜ್ಮೆಂಟ್ ಅನೌನ್ಸ್ ಆದ ತಕ್ಷಣ ಆಚೆ ಬಂದ ವಕೀಲರ ಪೈಕಿ ಒಬ್ರು ಕನ್ನಡಿಗರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ನ ವಕೀಲರು, ಇನ್ಫ್ಯಾಕ್ಟ್ ಸರ್ಕಾರದ ಪರವಾಗಿ ವಾದ ಮಾಡಿದ ಟೀಮ್ನಲ್ಲಿದ್ದವರು, A C P Chandan Kumar ಅವರು ಮಾಡಿರುವ ತನಿಖೆನೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ಬೇಲ್ ಕ್ಯಾನ್ಸಲ್ ಆಗ್ಲಿಕ್ಕೆ ನಮಗೆ ಬಹಳ ಸಹಕಾರಿಯಾಯಿತು, police have done a wonderful job ಅಂತ ಹೇಳಿ. ಅಂದ್ರೆ ವಿಕ್ಟಿಮ್ಗಳು ಕೇವಲ ಮಾಧ್ಯಮದವ್ರು ಮಾತ್ರ ಅಲ್ಲ ಸರ್, ಪೊಲೀಸರನ್ನು ಬೇಗ ಬ್ಲೇಮ್ ಮಾಡ್ಬಿಡ್ತಾರೆ ಜನ ಅಂತ.
ನೋಡಿ, ultimately they are the rece at the receiving end.
ಹ್ಮ್
ಒಳ್ಳೇದಾದ್ರೂ ಅಷ್ಟೇ, ಕೆಟ್ಟದಾದ್ರೂ ಅಷ್ಟೇ. ಬಟ್ ನೂರು ಒಳ್ಳೇದು ಮಾಡಿ, ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಳ್ಳೇದು ಮಾಡಿ, ಒಂದು ಪಾಯಿಂಟು ಒಂದು ತಪ್ಪಾಗ್ಬಿಟ್ರೆ ಏನಾಗುತ್ತೆ ನೋಡಿ.
ಹ್ಮ್
ಈಗ ಇದಕ್ಕೆ ಮೂಲ ಈ ಕೇಸನ್ನು ಭದ್ರ ಮಾಡಬೇಕಾದ್ರೆ ಅಂದಿನ ಕಮಿಷನರ್ ದಯಾನಂದ್ ಅವರಿಲ್ಲ ಅಂದರೆ ಬಹುಶಃ ಈ ಕೇಸು ಈ ಮಟ್ಟಕ್ಕೆ ಹೋಗ್ತಿದ್ದಿಲ್ಲ.
ಹ್ಮ್ ಹ್ಮ್
ಅವರು ಅಷ್ಟೊಂದು ರಿಸ್ಕ್ ತಗೊಂಡು ಚೆನ್ನಾಗಿ ಅವರ ಸಬಾರ್ಡಿನೇಟ್ಸ್ಗೆ ಗೈಡ್ ಮಾಡಿ ಈ ಒಂದು ಹಂತಕ್ಕೆ ತಂದಿದ್ದರು.
ಹ್ಮ್
ತರುವಾಗ ಪ್ರತಿಯೊಂದು ಸಾಕ್ಷಿ, ಏನು ನೇರ ಸಾಕ್ಷಿ ಇರ್ಬೋದು, ಸಾಂದರ್ಭಿಕ ಸಾಕ್ಷಿ ಇರ್ಬೋದು, ಅದನ್ನು ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಆಗಾಗೆ ಮಾಡಿ ತನಿಖೆ ಮಾಡಿ ಕನ್ಸಿಸ್ಟೆಂಟಾಗಿ ಅದು ಸಾಕ್ಷ್ಯ ನಿಲ್ಲುವಾಗೆ ಮಾಡಿದರು.
ಹ್ಮ್ ಅದರ ಪರಿಣಾಮ ಈಗ ನಾವು ನೋಡ್ತಿರೋ ದೃಶ್ಯ ಸರ್.
ಅದನ್ನು ಅದನ್ನು ಹಾಂ ಹಾಂ
ಸಾರಿ ಇಂಟರಪ್ಟ್ ಮಾಡ್ತಿದ್ದೀನಿ. ನೀವು ಹೇಳದ ಹಾಗೆ ಪೊಲೀಸರು ಸರಿಯಾಗಿ ತನಿಖೆ ಮಾಡಿ ಒಂದಕ್ಕೊಂದು ಇಂಟರ್ ಕನೆಕ್ಟ್ ಮಾಡಿದ್ರ ಪರಿಣಾಮ ನಾವೀಗ ಗಮನಿಸ್ತಾ ಇರುವ ದೃಶ್ಯ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನ್ಯಾಯಾಲಯ ಇವತ್ತು ಹೇಳಿರೋದು ಆರೋಪಿ ಸ್ಥಾನದಲ್ಲಿರೋನ್ ಎಷ್ಟೇ ಮೇಲ್ನವನಾಗ್ಲಿ ಕೆಳಗ್ನವನಾಗ್ಲಿ ಪ್ರಭಾವಿ ಆಗ್ಲಿ ಪ್ರಭಾವಿ ಅಲ್ದವನಾಗ್ಲಿ ಒಂದು ಸತಿ ಕೋರ್ಟ್ ಮುಂದೆ ಬಂದು ನಿಂತ ಮೇಲೆ ನ್ಯಾಯ ಎಲ್ಲರನ್ನೂ ಸಮಾನವಾಗಿ ನೋಡುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್ ಹೌದು, rule of law is same for all.
ಹ್ಮ್
ಈ ಅದು land, rule of the land ಏನಿದೆಯಲ್ಲ, law of the land, that that is above all.
ಹ್ಮ್
ಅವನು ಸಣ್ಣವನಿರಲಿ ದೊಡ್ಡವನಿರಲಿ ಎಲ್ಲರಿಗೂ ಒಂದೇ. ನಮ್ಮ ಸಂವಿಧಾನದಲ್ಲಿ ಕೂಡ ಹೇಳೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆರ್ಟಿಕಲ್ ಫೋರ್ಟೀನು ಕೋಟ್ ಮಾಡಿರ್ಬೇಕು ಅವರು. ಅದರಲ್ಲಿ ಏನು ಹೇಳ್ತಾರೆ? ಸಮಾನತೆ. ಸಮಾನತೆ ಯಾವುದರಲ್ಲಿ? All are equal before law.
Correct correct sir, ನಿಜ ನಿಜ
ಅದು ಭಾಳ ಮಹತ್ವದ್ದು. ಯಾಕೆಂದರೆ ಇಲ್ಲಿ ನೋಡಿ, ಯಾವ ಆ್ಯಂಗಲಲ್ಲಿ ನೋಡಬೇಕಿದೆ ನೋಡಿದ್ದಾರೆ ಅವರು ಅಂತೇಳಿದರೆ, ಅವನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ, ಇವನು ಭಾಳ ಬಲಿಷ್ಠ, ಒಳ್ಳೆ ಸೆಲೆಬ್ರಿಟಿ. ಅದರಲ್ಲೇ ಕನ್ನಡ ಸಿನಿಮಾ ರಂಗದಲ್ಲಿ ಮೇರು ನಟ ಅಂತ ಹೇಳ್ಬೋದು. ಇವತ್ತು ರಾಜ್ಕುಮಾರ್ ಇಲ್ಲ ತೆರೆಯಲ್ಲಿ, ತೆರೆಮರೆಯಾಗಿದ್ದಾರೆ ಇವರು, ಅಂಬರೀಷ್ ಇಲ್ಲ, ವಿಷ್ಣುವರ್ಧನ್ ಇಲ್ಲ. ಅದನ್ನೆಲ್ಲ ತೊಗೊಂಡ್ರೆ ಇವನು ಒಳ್ಳೆ ಆ್ಯಕ್ಟ್ರ್ ಅಂತ ಒಂದು ಇದನ್ನು ಕ್ರಿಯೇಟ್ ಮಾಡಿದ್ದ.
ಹ್ಮ್
ಆದರೆ what for?
ನಿಜ.
ಸಿನಿಮಾದಲ್ಲಿ ಹೀರೋ, ನಿಜ ಜೀವನದಲ್ಲಿ ವಿಲನ್ನೇನಾ?
ಹ್ಮ್
ಆದರೆ ರಾಜ್ಕುಮಾರ್ ಆಗಲಿ ವಿಷ್ಣುವರ್ಧನ್ಗೆ ಹಾಗೆ ಹೇಳಲಿಕ್ಕೆ ಸಾಧ್ಯ ಏನಾ? ಇದು ಭಾಳ ಮಹತ್ವವಾದದ್ದು. ಅವರಿಂದ ಕಲೀಲಿಲ್ವಲ್ಲ ಇವರು ಅಂತ ನಮಗೂ.
ಅಂದ್ರೆ ಇಲ್ಲಿ ಹೈಕೋರ್ಟ್ ನಲ್ಲಿ ಸಿಕ್ಕಂತ ರಿಲ್ಯಾಕ್ಸೇಷನ್ ಸುಪ್ರೀಂ ಕೋರ್ಟ್ನಲ್ಲಿ ಉಲ್ಟಾ ಹೊಡಿಲಿಕ್ಕೆ ಏನ್ ಕಾರಣವಾಯ್ತು ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ನಿಮ್ಮಿಂದ ಎಕ್ಸ್ಪ್ಲನೇಷನ್ ಬೇಕು ಸರ್. ನಾನು ನಾಗರಾಜ್ ಸರ್ನ ಕ್ವಿಕ್ ಆಗಿ ಮಾತನಾಡ್ಸ್ಕೊಂಡು ಬರ್ತೀನಿ, ಹಾಗೆ ಗಣೇಶ್ ಸರ್ನ ಕೂಡ. ನಾಗರಾಜ್ ಸರ್, ಇಲ್ಲಿ ಹೈಕೋರ್ಟ್ನಲ್ಲಿ ವಿಚಾರಣೆ ಆಗೋ ಸಂದರ್ಭದಲ್ಲಿ ಪೊಲೀಸರ ತನಿಖೆ ಹಾಗೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರೋ ಅಂಶಗಳ ಬಗ್ಗೆ ಬಹಳ ನೆಗೆಟಿವ್ ಆಗಿ ಮಾತುಗಳು ಆಗ್ತಾ ಇತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ಬರೆದಿರುವ ಚಾರ್ಜ್ ಶೀಟ್ ಹಾಗೆ ತನಿಖೆ ಅದರಿಂದಾಗಿಯೇ ಬೇಲ್ ಸಿಕ್ಕಿಬಿಡ್ತು ಅನ್ನೋ ರೀತಿಯಲ್ಲಿ ಚರ್ಚೆ ಕೂಡ ಆಗಿದ್ದು ನಿಮ್ ಗಮನ ಕೂಡ ಬಂದಿರುತ್ತೆ. ಬಟ್ ಇದಕ್ಕೆ ಉಲ್ಟಾ ಅನ್ನೋ ರೀತಿಯಲ್ಲಿ ಇವತ್ತು ಜಡ್ಜ್ಮೆಂಟ್ ಅನೌನ್ಸ್ ಆದ ತಕ್ಷಣ ಆಚೆ ಬಂದ ವಕೀಲರ ಪೈಕಿ ಒಬ್ರು ಕನ್ನಡಿಗರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ನ ವಕೀಲರು, ಇನ್ಫ್ಯಾಕ್ಟ್ ಸರ್ಕಾರದ ಪರವಾಗಿ ವಾದ ಮಾಡಿದ ಟೀಮ್ನಲ್ಲಿದ್ದವರು, A C P Chandan Kumar ಅವರು ಮಾಡಿರುವ ತನಿಖೆನೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ಬೇಲ್ ಕ್ಯಾನ್ಸಲ್ ಆಗ್ಲಿಕ್ಕೆ ನಮಗೆ ಬಹಳ ಸಹಕಾರಿಯಾಯಿತು, police have done a wonderful job ಅಂತ ಹೇಳಿ. ಅಂದ್ರೆ ವಿಕ್ಟಿಮ್ಗಳು ಕೇವಲ ಮಾಧ್ಯಮದವ್ರು ಮಾತ್ರ ಅಲ್ಲ ಸರ್, ಪೊಲೀಸರನ್ನು ಬೇಗ ಬ್ಲೇಮ್ ಮಾಡ್ಬಿಡ್ತಾರೆ ಜನ ಅಂತ.
ನೋಡಿ, ultimately they are the rece at the receiving end. ಒಳ್ಳೇದಾದ್ರೂ ಅಷ್ಟೇ, ಕೆಟ್ಟದಾದ್ರೂ ಅಷ್ಟೇ. ಬಟ್ ನೂರು ಒಳ್ಳೇದು ಮಾಡಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಳ್ಳೇದು ಮಾಡಿ ಒಂದು ಪಾಯಿಂಟು ಒಂದು ತಪ್ಪಾಗ್ಬಿಟ್ರೆ ಏನಾಗುತ್ತೆ ನೋಡಿ.
ಹ್ಮ್
ಈಗ ಇದಕ್ಕೆ ಮೂಲ ಈ ಕೇಸನ್ನು ಭದ್ರ ಮಾಡಬೇಕಾದ್ರೆ ಅಂದಿನ ಕಮಿಷನರ್ ದಯಾನಂದ್ ಅವರಿಲ್ಲ ಅಂದರೆ ಬಹುಶಃ ಈ ಕೇಸು ಈ ಮಟ್ಟಕ್ಕೆ ಹೋಗ್ತಿದ್ದಿಲ್ಲ.
ಹ್ಮ್ ಹ್ಮ್
ಅವರು ಅಷ್ಟೊಂದು ರಿಸ್ಕ್ ತಗೊಂಡು ಚೆನ್ನಾಗಿ ಅವರ ಸಬಾರ್ಡಿನೇಟ್ಸ್ಗೆ ಗೈಡ್ ಮಾಡಿ ಈ ಒಂದು ಹಂತಕ್ಕೆ ತಂದಿದ್ದರು.
ಹ್ಮ್
ತರುವಾಗ ಪ್ರತಿಯೊಂದು ಸಾಕ್ಷಿ, ಏನು ನೇರ ಸಾಕ್ಷಿ ಇರ್ಬೋದು, ಸಾಂದರ್ಭಿಕ ಸಾಕ್ಷಿ ಇರ್ಬೋದು, ಅದನ್ನು ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಆಗಾಗೆ ಮಾಡಿ ತನಿಖೆ ಮಾಡಿ ಕನ್ಸಿಸ್ಟೆಂಟಾಗಿ ಅದು ಸಾಕ್ಷ್ಯ ನಿಲ್ಲುವಾಗೆ ಮಾಡಿದರು.
ಹ್ಮ್ ಅದರ ಪರಿಣಾಮ ಈಗ ನಾವು ನೋಡ್ತಿರೋ ದೃಶ್ಯ ಸರ್.
ಅದನ್ನು ಅದನ್ನು ಹಾಂ ಹಾಂ
ಸಾರಿ ಇಂಟರಪ್ಟ್ ಮಾಡ್ತಿದ್ದೀನಿ. ನೀವು ಹೇಳದ ಹಾಗೆ ಪೊಲೀಸರು ಸರಿಯಾಗಿ ತನಿಖೆ ಮಾಡಿ ಒಂದಕ್ಕೊಂದು ಇಂಟರ್ ಕನೆಕ್ಟ್ ಮಾಡಿದ್ರ ಪರಿಣಾಮ ನಾವೀಗ ಗಮನಿಸ್ತಾ ಇರುವ ದೃಶ್ಯ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನ್ಯಾಯಾಲಯ ಇವತ್ತು ಹೇಳಿರೋದು ಆರೋಪಿ ಸ್ಥಾನದಲ್ಲಿರೋನ್ ಎಷ್ಟೇ ಮೇಲ್ನವನಾಗ್ಲಿ ಕೆಳಗ್ನವನಾಗ್ಲಿ ಪ್ರಭಾವಿ ಆಗ್ಲಿ ಪ್ರಭಾವಿ ಅಲ್ದವನಾಗ್ಲಿ ಒಂದು ಸತಿ ಕೋರ್ಟ್ ಮುಂದೆ ಬಂದು ನಿಂತ ಮೇಲೆ ನ್ಯಾಯ ಎಲ್ಲರನ್ನೂ ಸಮಾನವಾಗಿ ನೋಡುತ್ತೆ ಅಂತ.
ಕರೆಕ್ಟ್ ಕರೆಕ್ಟು, ಹೌದು. Rule of law is same for all.
ಹ್ಮ್
ಈ ಅದು land, rule of the land ಏನಿದೆಯಲ್ಲ, law of the land, that that is above all.
ಹ್ಮ್
ಅವನು ಸಣ್ಣವನಿರಲಿ ದೊಡ್ಡವನಿರಲಿ ಎಲ್ಲರಿಗೂ ಒಂದೇ. ನಮ್ಮ ಸಂವಿಧಾನದಲ್ಲಿ ಕೂಡ ಹೇಳೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆರ್ಟಿಕಲ್ ಫೋರ್ಟೀನು ಕೋಟ್ ಮಾಡಿರ್ಬೇಕು ಅವರು. ಅದರಲ್ಲಿ ಏನು ಹೇಳ್ತಾರೆ? ಸಮಾನತೆ. ಸಮಾನತೆ ಯಾವುದರಲ್ಲಿ? All are equal before law.
Correct correct sir, ನಿಜ ನಿಜ
ಅದು ಭಾಳ ಮಹತ್ವದ್ದು. ಯಾಕೆಂದರೆ ಇಲ್ಲಿ ನೋಡಿ ಯಾವ ಆ್ಯಂಗಲಲ್ಲಿ ನೋಡಬೇಕಿದೆ ನೋಡಿದ್ದಾರೆ ಅವರು ಅಂತೇಳಿದರೆ, ಅವನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ, ಇವನು ಭಾಳ ಬಲಿಷ್ಠ, ಒಳ್ಳೆ ಸೆಲೆಬ್ರಿಟಿ. ಅದರಲ್ಲೇ ಕನ್ನಡ ಸಿನಿಮಾ ರಂಗದಲ್ಲಿ ಮೇರು ನಟ ಅಂತ ಹೇಳ್ಬೋದು. ಇವತ್ತು ರಾಜ್ಕುಮಾರ್ ಇಲ್ಲ ತೆರೆಯಲ್ಲಿ, ತೆರೆಮರೆಯಾಗಿದ್ದಾರೆ ಇವರು, ಅಂಬರೀಷ್ ಇಲ್ಲ, ವಿಷ್ಣುವರ್ಧನ್ ಇಲ್ಲ. ಅದನ್ನೆಲ್ಲ ತೊಗೊಂಡ್ರೆ ಇವನು ಒಳ್ಳೆ ಆ್ಯಕ್ಟ್ರ್ ಅಂತ ಒಂದು ಇದನ್ನು ಕ್ರಿಯೇಟ್ ಮಾಡಿದ್ದ.
ಹ್ಮ್
ಆದರೆ what for, ಸಿನಿಮಾದಲ್ಲಿ ಹೀರೋ, ನಿಜ ಜೀವನದಲ್ಲಿ ವಿಲನ್ನೇನಾ?
ನಿಜ. ಹ್ಮ್
ಆದರೆ ರಾಜ್ಕುಮಾರ್ ಆಗಲಿ ವಿಷ್ಣುವರ್ಧನ್ಗೆ ಹಾಗೆ ಹೇಳಲಿಕ್ಕೆ ಸಾಧ್ಯ ಏನಾ? ಇದು ಭಾಳ ಮಹತ್ವವಾದದ್ದು. ಅವರಿಂದ ಕಲೀಲಿಲ್ವಲ್ಲ ಇವರು ಅಂತ ನಮಗೂ.
ಅಂದ್ರೆ ಇಲ್ಲಿ ಹೈಕೋರ್ಟ್ ನಲ್ಲಿ ಸಿಕ್ಕಂತ ರಿಲ್ಯಾಕ್ಸೇಷನ್ ಸುಪ್ರೀಂ ಕೋರ್ಟ್ನಲ್ಲಿ ಉಲ್ಟಾ ಹೊಡಿಲಿಕ್ಕೆ ಏನ್ ಕಾರಣವಾಯ್ತು ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ನಿಮ್ಮಿಂದ ಎಕ್ಸ್ಪ್ಲನೇಷನ್ ಬೇಕು ಸರ್. ನಾನು ನಾಗರಾಜ್ ಸರ್ನ ಕ್ವಿಕ್ ಆಗಿ ಮಾತನಾಡ್ಸ್ಕೊಂಡು ಬರ್ತೀನಿ, ಹಾಗೆ ಗಣೇಶ್ ಸರ್ನ ಕೂಡ. ನಾಗರಾಜ್ ಸರ್, ಇಲ್ಲಿ ಹೈಕೋರ್ಟ್ನಲ್ಲಿ ವಿಚಾರಣೆ ಆಗೋ ಸಂದರ್ಭದಲ್ಲಿ ಪೊಲೀಸರ ತನಿಖೆ ಹಾಗೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರೋ ಅಂಶಗಳ ಬಗ್ಗೆ ಬಹಳ ನೆಗೆಟಿವ್ ಆಗಿ ಮಾತುಗಳಾಗ್ತಾ ಇತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ಬರೆದಿರುವ ಚಾರ್ಜ್ ಶೀಟ್ ಹಾಗೆ ತನಿಖೆ ಅದರಿಂದಾಗಿಯೇ ಬೇಲ್ ಸಿಕ್ಕಿಬಿಡ್ತು ಅನ್ನೋ ರೀತಿಯಲ್ಲಿ ಚರ್ಚೆ ಕೂಡ ಆಗಿದ್ದು ನಿಮ್ ಗಮನ ಕೂಡ ಬಂದಿರುತ್ತೆ. ಬಟ್ ಇದಕ್ಕೆ ಉಲ್ಟಾ ಅನ್ನೋ ರೀತಿಯಲ್ಲಿ ಇವತ್ತು ಜಡ್ಜ್ಮೆಂಟ್ ಅನೌನ್ಸ್ ಆದ ತಕ್ಷಣ ಆಚೆ ಬಂದ ವಕೀಲರ ಪೈಕಿ ಒಬ್ರು ಕನ್ನಡಿಗರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ನ ವಕೀಲರು, ಇನ್ಫ್ಯಾಕ್ಟ್ ಸರ್ಕಾರದ ಪರವಾಗಿ ವಾದ ಮಾಡಿದ ಟೀಮ್ನಲ್ಲಿದ್ದವರು, A C P Chandan Kumar ಅವರು ಮಾಡಿರುವ ತನಿಖೆನೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ಬೇಲ್ ಕ್ಯಾನ್ಸಲ್ ಆಗ್ಲಿಕ್ಕೆ ನಮಗೆ ಬಹಳ ಸಹಕಾರಿಯಾಯಿತು, police have done a wonderful job ಅಂತ ಹೇಳಿ. ಅಂದ್ರೆ ವಿಕ್ಟಿಮ್ಗಳು ಕೇವಲ ಮಾಧ್ಯಮದವ್ರು ಮಾತ್ರ ಅಲ್ಲ ಸರ್, ಪೊಲೀಸರನ್ನು ಬೇಗ ಬ್ಲೇಮ್ ಮಾಡ್ಬಿಡ್ತಾರೆ ಜನ ಅಂತ.
ನೋಡಿ, ultimately they are the rece at the receiving end.
ಹ್ಮ್
ಒಳ್ಳೇದಾದ್ರೂ ಅಷ್ಟೇ, ಕೆಟ್ಟದಾದ್ರೂ ಅಷ್ಟೇ. ಬಟ್ ನೂರು ಒಳ್ಳೇದು ಮಾಡಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಳ್ಳೇದು ಮಾಡಿ ಒಂದು ಪಾಯಿಂಟು ಒಂದು ತಪ್ಪಾಗ್ಬಿಟ್ರೆ ಏನಾಗುತ್ತೆ ನೋಡಿ.
ಹ್ಮ್
ಈಗ ಇದಕ್ಕೆ ಮೂಲ ಈ ಕೇಸನ್ನು ಭದ್ರ ಮಾಡಬೇಕಾದ್ರೆ ಅಂದಿನ ಕಮಿಷನರ್ ದಯಾನಂದ್ ಅವರಿಲ್ಲ ಅಂದರೆ ಬಹುಶಃ ಈ ಕೇಸು ಈ ಮಟ್ಟಕ್ಕೆ ಹೋಗ್ತಿದ್ದಿಲ್ಲ.
ಹ್ಮ್ ಹ್ಮ್
ಅವರು ಅಷ್ಟೊಂದು ರಿಸ್ಕ್ ತಗೊಂಡು ಚೆನ್ನಾಗಿ ಅವರ ಸಬಾರ್ಡಿನೇಟ್ಸ್ಗೆ ಗೈಡ್ ಮಾಡಿ ಈ ಒಂದು ಹಂತಕ್ಕೆ ತಂದಿದ್ದರು.
ಹ್ಮ್
ತರುವಾಗ ಪ್ರತಿಯೊಂದು ಸಾಕ್ಷಿ, ಏನು ನೇರ ಸಾಕ್ಷಿ ಇರ್ಬೋದು, ಸಾಂದರ್ಭಿಕ ಸಾಕ್ಷಿ ಇರ್ಬೋದು, ಅದನ್ನು ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಆಗಾಗೆ ಮಾಡಿ ತನಿಖೆ ಮಾಡಿ ಕನ್ಸಿಸ್ಟೆಂಟಾಗಿ ಅದು ಸಾಕ್ಷ್ಯ ನಿಲ್ಲುವಾಗೆ ಮಾಡಿದರು.
ಹ್ಮ್ ಅದರ ಪರಿಣಾಮ ಈಗ ನಾವು ನೋಡ್ತಿರೋ ದೃಶ್ಯ ಸರ್.
ಅದನ್ನು ಅದನ್ನು ಹಾಂ ಹಾಂ
ಸಾರಿ ಇಂಟರಪ್ಟ್ ಮಾಡ್ತಿದ್ದೀನಿ. ನೀವು ಹೇಳದ ಹಾಗೆ ಪೊಲೀಸರು ಸರಿಯಾಗಿ ತನಿಖೆ ಮಾಡಿ ಒಂದಕ್ಕೊಂದು ಇಂಟರ್ ಕನೆಕ್ಟ್ ಮಾಡಿದ್ರ ಪರಿಣಾಮ ನಾವೀಗ ಗಮನಿಸ್ತಾ ಇರುವ ದೃಶ್ಯ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನ್ಯಾಯಾಲಯ ಇವತ್ತು ಹೇಳಿರೋದು ಆರೋಪಿ ಸ್ಥಾನದಲ್ಲಿರೋನ್ ಎಷ್ಟೇ ಮೇಲ್ನವನಾಗ್ಲಿ ಕೆಳಗ್ನವನಾಗ್ಲಿ ಪ್ರಭಾವಿ ಆಗ್ಲಿ ಪ್ರಭಾವಿ ಅಲ್ದವನಾಗ್ಲಿ ಒಂದು ಸತಿ ಕೋರ್ಟ್ ಮುಂದೆ ಬಂದು ನಿಂತ ಮೇಲೆ ನ್ಯಾಯ ಎಲ್ಲರನ್ನೂ ಸಮಾನವಾಗಿ ನೋಡುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್ ಹೌದು, rule of law is same for all.
ಹ್ಮ್
ಈ ಅದು land, rule of the land ಏನಿದೆಯಲ್ಲ, law of the land, that that is above all.
ಹ್ಮ್
ಅವನು ಸಣ್ಣವನಿರಲಿ ದೊಡ್ಡವನಿರಲಿ ಎಲ್ಲರಿಗೂ ಒಂದೇ. ನಮ್ಮ ಸಂವಿಧಾನದಲ್ಲಿ ಕೂಡ ಹೇಳೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆರ್ಟಿಕಲ್ ಫೋರ್ಟೀನು ಕೋಟ್ ಮಾಡಿರ್ಬೇಕು ಅವರು. ಅದರಲ್ಲಿ ಏನು ಹೇಳ್ತಾರೆ? ಸಮಾನತೆ. ಸಮಾನತೆ ಯಾವುದರಲ್ಲಿ? All are equal before law.
Correct correct sir, ನಿಜ ನಿಜ.
ಅದು ಭಾಳ ಮಹತ್ವದ್ದು. ಯಾಕೆಂದರೆ ಇಲ್ಲಿ ನೋಡಿ ಯಾವ ಆ್ಯಂಗಲಲ್ಲಿ ನೋಡಬೇಕಿದೆ ನೋಡಿದ್ದಾರೆ ಅವರು ಅಂತೇಳಿದರೆ, ಅವನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ, ಇವನು ಭಾಳ ಬಲಿಷ್ಠ, ಒಳ್ಳೆ ಸೆಲೆಬ್ರಿಟಿ, ಅದರಲ್ಲೇ ಕನ್ನಡ ಸಿನಿಮಾ ರಂಗದಲ್ಲಿ ಮೇರು ನಟ ಅಂತ ಹೇಳ್ಬೋದು. ಇವತ್ತು ರಾಜ್ಕುಮಾರ್ ಇಲ್ಲ ತೆರೆಯಲ್ಲಿ, ತೆರೆಮರೆಯಾಗಿದ್ದಾರೆ ಇವರು, ಅಂಬರೀಷ್ ಇಲ್ಲ, ವಿಷ್ಣುವರ್ಧನ್ ಇಲ್ಲ. ಅದನ್ನೆಲ್ಲ ತೊಗೊಂಡ್ರೆ ಇವನು ಒಳ್ಳೆ ಆ್ಯಕ್ಟ್ರ್ ಅಂತ ಒಂದು ಇದನ್ನು ಕ್ರಿಯೇಟ್ ಮಾಡಿದ್ದ.
ಹ್ಮ್ ಹ್ಮ್
ಆದರೆ what for, ಸಿನಿಮಾದಲ್ಲಿ ಹೀರೋ, ನಿಜ ಜೀವನದಲ್ಲಿ ವಿಲನ್ನೇನಾ?
ನಿಜ. ಹ್ಮ್.
ಆದರೆ ರಾಜ್ಕುಮಾರ್ ಆಗಲಿ ವಿಷ್ಣುವರ್ಧನ್ಗೆ ಹಾಗೆ ಹೇಳಲಿಕ್ಕೆ ಸಾಧ್ಯ ಏನಾ? ಇದು ಭಾಳ ಮಹತ್ವವಾದದ್ದು. ಅವರಿಂದ ಕಲೀಲಿಲ್ವಲ್ಲ ಇವರು ಅಂತ ನಮಗೂ ಬೇಜಾರು.